ಎಲ್ಲರಿಗೂ ನಮಸ್ಕಾರ ಮೇಡಮ್ ಅಲ್ಲಿ ಕೂತಾಗ ಒಂದಷ್ಟು ಏನೇನೋ ತಲೆ ನೋಡುತ್ತೆ ಅದೇನೋ ನನಗೆ ಮೈಕ್ ಹಿಡಿದಾಗ ಏನೋ ಏನೋ ಮೈಕೋಫೋಬಿಯಾ ಅಂತ ಏನೋ ಕಾಯ್ಲೇ ಅನ್ಸುತ್ತೆ ಭಯ ಸ್ಟಾರ್ಟ್ ಮೈಕೋಫೋಬಿಯಾ ಅಂತ ಭಯ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಏನು ಏನ್ ಮಾತಾಡ್ಬೇಕು ಅನ್ನೋ ಭಯಕ್ಕಿಂತ ಏನ್ ಮಾತಾಡ್ಬಿಡ್ತೀನೋ ಅನ್ನೋ ಭಯ ನನಗೆ ಅದು ಕಾಣುತ್ತೆ ಸರ್ ಸರ್ ಯಾರಿದ್ದಾರೆ ಉಪ್ಪಿ ಸರ್ ಫಿಲ್ಟರ್ ಗಿಲ್ಟರ್ ಎಲ್ಲ ಏನಿಲ್ಲ ಸರ್ ಮಾತಾಡಿ ಸರ್ ನಿಮ್ದೆ ಸ್ಟೇಜ್ ಸರ್ ಅಂದ್ರೆ ಇವತ್ತು ಇಲ್ಲಿ ನನ್ನ ಎಲ್ಲ ಇಷ್ಟ ದೇವತೆಗಳು ಒಂದೇ ಕಡೆ ಕೂತಿದ್ದಾರೆ ನನ್ನ ಅಷ್ಟು ದೇವತೆಗಳು ಇಷ್ಟ ದೇವತೆಗಳು ಆ ವಿಶ್ವಾಸದ ಮೇಲೆ ಇಲ್ಲಿ ಎಲ್ಲರೂ ಇರೋದ್ರಿಂದ ನಾವೆಲ್ಲರಿಗೂ ಒಂದು ಲಿಂಕ್ ಇದೆ ಅದನ್ನ ಹೇಳ್ಬಿಡ್ತೀನಿ ಏನಾದ್ರು ತಪ್ಪಿದ್ರೆ ಕ್ಷಮಿಸಿ ಆದ್ರೆ ಈಗ ಈ ಪೊಲೀಸವರು ಯಾರಿಗಾದರೂ ಶೂಟ್ ಮಾಡಿದ್ರೆ ಅವ್ರ ಫೋಟೋ ಹಾರ ಬೀಳುತ್ತೆ ಶಿವಣ್ಣ ಅವರು ಸಿನಿಮಾ ಯಾರಿಗಾದ್ರು ಶೂಟ್ ಮಾಡಿದ್ರೆ ಅವ್ರ ಕಟೌಟ್ಗಳಿಗೆ ಆರಾಮ ಇರುತ್ತಾರೆ ಅಂತ ಹೇಳ್ತಿದ್ದೀನಿ ನಾವು ಎಲ್ಲರೂ ಒಂದು ಮಾತೇ ಕೇಳ್ಕೊಂಡೇ ಬರ್ತೀವಿ ಈಗಲೂ ಕೇಳ್ತಿರ್ತೀವಿ ಮನೇಲಿ ಯಾವುದೋ ಮಗು ಹುಷಾರಿರಲ್ಲ ಅಂದ್ಕೊಂಡು ನಮ್ಗೆ ಗೊತ್ತಿರೋ ಹೇಳ್ತಾರೆ ಆ ಡಾಕ್ಟರ್ ಹತ್ರ ತೋರಿಸಿ ಅವ್ರ ಒಳ್ಳೆ ಕೈ ಕೂಡ ಸರಿ ಹೋಗುತ್ತೆ ಅಂತ ಮನೇಲಿ ಏನೋ ಸಮಸ್ಯೆ ವಾಸ್ತು ಅದಕ್ಕೆ ಪ್ರಾಬ್ಲಮ್ ಇರುತ್ತೆ ಗೊತ್ತಿರೋರು ಹೇಳ್ತಾರೆ ಆ ಸ್ವಾಮೀಜಿನ ಕರೆಸಿ ಅವ್ರದ್ದು ಒಳ್ಳೆಯ ಕಾಲು ಕೂಡ ಸರಿ ಹೋಗುತ್ತೆ ಅಂತ ಹಂಗೆ ನಮ್ಮದು ದಿನಗಳು ಸರಿಯಾಗಿ ನಡೀತಿರಲ್ಲ ಕೆಲಸಗಳೇ ಆಗ್ತಿರಲ್ಲ ಹಾಗೆ ನಮ್ಮವ್ರು ಯಾರೋ ಹೇಳ್ತಾರೆ ಆ ಗುರುಗಳ ಹತ್ರ ಹೋಗಿ ಅವ್ರ ಬಾಯಿಗಳು ಚೆನ್ನಾಗಿದೆ ಎಲ್ಲ ಸರಿ ಹೋಗುತ್ತೆ ಅಂತ ಹಂಗೆ ಶಿವಣ್ಣ ಅವ್ರ ಜೊತೆ ಉಪಿಸರ್ ಒಂದು ಸಿನಿಮಾ ಮಾಡ್ತಾರೆ ಆಗ ಶಿವಣ್ಣ ಅವರು ಉಪಿಸರ್ಗೆ ಶೂಟ್ ಮಾಡ್ತಾರೆ ಆ ಸಿನಿಮಾದಲ್ಲಿ ಉಪಿ ಸ್ಟಾರ್ ಆಗಿರ್ತಾರೆ ರಿಯಲ್ ಸ್ಟಾರ್ ಆಗಿರ್ತಾರೆ ಅದಾದ ನಂತರ ಸೂಪರ್ ಸ್ಟಾರ್ ಆಗಿ ಬೆಳೀತಾರೆ ರಾಕ್ಷಸದಲ್ಲಿ ಶಿವಣ್ಣ ಅವರು ವಿಜಯ್ ಶೂಟ್ ಮಾಡ್ತಾರೆ ಕಟ್ ಮಾಡಿದ್ರೆ ಸ್ಟಾರು ತಮಸ್ಸೂಲಿ ಎಸ್ ಕಟ್ ಮಾಡಿದ್ರೆ ಸ್ಟಾರು ಜೋಗಿಲಿ ಶೂಟ್ ಮಾಡ್ತಾರೆ ಕಟ್ ಮಾಡಿದ್ರೆ ಸ್ಟಾರು ತೆಗುರಲ್ಲಿ ನಮ್ಮ ಡ್ಯಾಲಿಗೆ ಶೂಟ್ ಮಾಡ್ತಾರೆ ಕಟ್ ಮಾಡಿದ್ರೆ ಸ್ಟಾರು ಅದೇ ಅದೇ ಸಿನಿಮಾದಲ್ಲಿ ಒಂದು ಆರ್ಟ್ ಡಿಪಾರ್ಟ್ಮೆಂಟ್ ಹುಡುಗ ಒಂದು ಸೆಟ್ ಬಾಯ್ ಹುಡುಗನಿಗೆ

ಈ ಕೈ ಗುಣ ಈ ಕಾಲು ಗುಣ ಬಾಯಿ ಗುಣಕ್ಕಿಂತ ಈ ಬೆಳಸೋ ಗುಣ ಇದೆಯಲ್ಲ ತಾಯಿ ಗುಣ ದೇವ್ರ ಗುಣ ಜೊತೆ ತಂದವರು ಶಿವಣ್ಣ ಸೀರಿಯಸ್ ಇವತ್ತು ಅಣ್ಣಗೊಂದ್ ಸ್ವಲ್ಪ ಎದ್ ಇಶ್ಯೂಸ್ ಇದೆ ನಾವೆಲ್ಲರಿಗೂ ಗೊತ್ತು ಇವತ್ತು ಇಲ್ಲಿ ಬಂದು ಕೂತಿದ್ದಾರೆ ಯಾಕೆಂದ್ರೆ ನಮ್ಮವರು ನಮ್ಮ ಪ್ರೀತ್ಸವರು ನಮ್ಮ ಹುಡುಗರು ಒಳ್ಳೇದಾಗಬೇಕು ಅಂತ ಇದು ದೊಡ್ಡ ಮನೆ ಗುಣ ದೊಡ್ಡ ಗುಣ ವಿಜಯಣ್ಣ ತಗರು ಸುಮ್ಮನೆ ಒಂದು ಚಿಗರ್ ಹೊಡೆದಿದ್ದ ನಾನು ವಿಜಯಣ್ಣ ಇರಲಿಲ್ಲ ಅಂದ್ರೆ ಬಹುಶಃ ಸಲಗ ಭೀಮಾ ಮಾಡಿದ್ರೆ ಇಲ್ಲರಿಗೂ ಬರ್ತಿಲ್ಲ ಥ್ಯಾಂಕ್ ಯು ಸೋ ಮಚ್ ವಿಜಯಣ್ಣ ವಿಜಯ್ ಉಪಿಸ್ ಬರ್ತೀನಿ ನಮ್ಮ ಅಣ್ಣ ನನ್ನ ಒಳ ಹುಟ್ಟು ನಾವಿಬ್ರು ತುಂಬಾ ಬಡವ್ರ ಮಕ್ಕಳು ನಾನು ಮಾತಾಡ್ಕೋತಿದ್ವಿ ಬಡವ್ರನ್ನ ಬೆಳೆಯಕ್ಕೆ ಬಿಡ್ತಾರೆ ಅಂತ ನಮ್ಮ ತಾಯಿ ಪಾಪ ಬಂಡಿ ಮಕ್ಕಳಮ್ಮ ದೇವಸ್ಥಾನದ ನಿಂಬೆಣ್ಣು ಮಾಡ್ತಿದ್ರು ಇಕ್ಕಿ ನಿಂಬೆಣ್ಣ ಚಿತ್ರನ ತಿಳ್ಕೊಂಡು ಬೆಳೆದವ್ರು ನಮ್ಮಿಬ್ರು ಆಗ ಅನ್ಕೋತಿದ್ವಿ ನೀವು ಬೆಳಿತೀವ ಅಂತ ಆದ್ರೆ ಸ್ಯಾಂಡಲ್ವುಡ್ ಬೆಳೆಸ್ತಿಲ್ಲ ಇವತ್ತು ತುಂಬಾ ಚೆನ್ನಾಗಿ ಬಾಳಿಸ್ತಿದೆ ನಮ್ಮನ್ನ ನಾಡ್ಕಂಡವ್ರು ಎಲ್ಲ ಏನು ಬೆಳೆದ್ರಯ್ಯ ಅಂತ ಹೇಳಿದೆ ಅಷ್ಟು ಚೆನ್ನಾಗಿ ಜೀವನ ಕೊಟ್ಟಿದೆ ಥ್ಯಾಂಕ್ಸ್ ನಾನು ನೀವು ಬಂದಿದ್ದಕ್ಕೆ ಇನ್ನೂ ಸರ್

ಆದೆ ಏನು ಅದು ಏನು ಗೊತ್ತಾ ಕೆಲವರಿಗೆ ಬ್ಲಾಕ್ ಬಟ್ಟಾಗ ನೀವು ನೋಡಿರ್ತೀರಿ ಈಗ ಬೆಳಗೆರೋ ಒಂದು ಪ್ರೋಗ್ರಾಮ್ ಅಲ್ಲಿ ಧಾರಾ ಹುಡುಗ ಅವರು ಏನ್ ಮಾತಾಡೋದು ಅನ್ನೋ ಭಯ ನನಗೆ ಏನ್ ಮಾತಾಡ್ತೀನೋ ಅನ್ನೋದೇ ಭಯ ಮೈಕ್ ಒಂದ್ಸರಿ ಪಾಕತರ ತರ ಮೈಕೋಫೋಬಿಯಾ ಇಲ್ಲ ಸರ್ ಮಾತಾಡಕ್ಕಿಂತ ಮುಂಚೆ ಇದೊಂದು ವಾರ್ನರ್ ಅವ್ರ ಕಡೆ ಇದೆ ಅಷ್ಟೇ ಇಲ್ಲ ಆಗಿಲ್ಲ ಅಂದ್ರೆ ಹುಪ್ಪಿ ಸರ್ ಆಕ್ಷನ್ ನೋಡಿಕೊಂಡು ಬೆಳ್ದೋ ಇವತ್ತು ಅವರ ಆಕ್ಷನ್ ಸೆಟ್ ಅಲ್ಲಿ ಕೆಲಸ ಮಾಡ್ತಿದ್ದೀನಿ ತುಂಬಾ ದೊಡ್ಡ ಖುಷಿ ಇದೆ ಥ್ಯಾಂಕ್ ಯು ಅಣ್ಣ ಎನ್ಸ ಕೊಟ್ಟಿದ್ದೀರಿ ಥ್ಯಾಂಕ್ ಯು ಥ್ಯಾಂಕ್ ಯು ಮಿಕಿ ತೋ ಏನು ನನಗೂ ಅಷ್ಟು ಗೊತ್ತಿಲ್ಲ ನಾನು ಅದನ್ನ ಕೇಳಲ್ಲ ಯಾಕಂದ್ರೆ ಬೇರೆ ಯಾರು ಹೇಳಲ್ಲ ನೀವು ಏನು ಮಾತಾಡಬೇಕು ಗೊತ್ತಾಗಲ್ಲ ಅಂತ ಹೇಳ್ತಾರೆ ನನ್ನ ಕಡೆ ಇದರಲ್ಲಿ ಇದರಲ್ಲಿ ವಾರ್ನರ್ ಅಲ್ಲಿ ಆ ಸಾತು ಸರ್ ಆದ್ತಕ್ಷಣ ಕಚಕ್ಕ ಒಂದು ಬರ್ ಸರ್ ಅದು ಮೇಡಮ್ ನೀವು ಗುಧ್ವಾಂತ್ರ ಫಾಲೋ ಆಡ್ಸ ಅಂತ ಕೇಳಿದಿರಿ ಹಾಗೆ ಬಿಟ್ಕೊಂಡು ಬಿಟ್ಕೊಂಡು ಇನ್ನೊಂದು ಹೇಳ್ತಿದ್ದ ದೇವರನ್ನ ಅದು ಏನು ಗೊತ್ತಿರೋದು ನಿಜ ಗೊತ್ತಿಲ್ಲ

ಇದು ನಿಜವಾದ ಅಭಿಮಾನದ ಮಾತು ಥ್ಯಾಂಕ್ ಯು ಶ್ರೂತಿ ಸರ್ ಸೋ ಬ್ಯೂಟಿಫುಲ್ ಸೂಪರ್ ಸರ್ ಸೂಪರ್ ಸರ್ ಇನ್ನೂ ಸೂಪರ್ ಆಗಿ ಬೆಳಿಬೇಕು ನೀವು ಓಕೆನಾ ನಮ್ಮೆಲ್ಲರ ಆಸೆ ಈಗ ಹೆಣ್ಮಕ್ಳು ಯೋಚನೆ ಮಾಡ್ತಿರಿದ್ದಾರೆ ನಾವು ಏನ್ ಮಾತಾಡೋಣ